ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಳಸರ್ಪ ದೋಷದ ಬಗ್ಗೆ ತಿಳಿಸ್ಕೊಡೋಣ. ಮೊದಲನೇದಾಗಿ ಈ ದೋಷ ಅಂದ್ರೇನು? ಬಹುತೇಕ ಎಲ್ರಿಗೂ ಇದನ್ನ ಹೇಳ್ತಾರೆ, ಇದಕ್ಕೆ ಪರಿಹಾರ ಮಾಡಿಸಿ ಅಂತ ಹೇಳ್ತಾರೆ. ಸೊ ಜಾತಕದಲ್ಲಿ ತಿಳ್ಕೊಳ್ಳೋದು ಹೇಗೆ, ಯಾಕೆ ಬರುತ್ತೆ ಈ ದೋಷ?
ಈ ಹನ್ನೆರಡು ಮನೆಗಳಲ್ಲಿ ರಾಹುಕೇತು ಒಂದು ಲೈನಲ್ಲಿ ಬಂದರೆ, ಅಂದರೆ ಒಂಬತ್ತು ಗ್ರಹಗಳಿದೆ, ಅದರಲ್ಲಿ ರಾಹುಕೇತು ಯಾವಾಗಲೂ ಆಪೋಸಿಟ್ ಇರ್ತವೆ ಮನೆಗಳಲ್ಲಿ. ಆಪೋಸಿಟ್ ಆಚೆ ಬದಿ ಅಥವಾ ಈಚೆ ಬದಿ ಗ್ರಹಗಳು ಬಂದರೆ, ಅಂದರೆ ಹನ್ನೆರಡು ರಾಶಿನ ಡಿವೈಡ್ ಮಾಡಿದ್ರೆ ಆ ಕಡೆ ಯಾರು ಈ ಕಡೆ ಯಾರು ಬರುತ್ತೆ.
ಹ್ಮ್
ರಾಹುಕೇತುನ ನೋಡಿ ಎಲ್ಲ ಗ್ರಹಗಳು ಆ ಕಡೆ ಬಂದಿದ್ದಾವ ಅಥವಾ ಎಲ್ಲ ಗ್ರಹಗಳು ಈ ಕಡೆ ಬಂದಿದ್ದಾವ ಅಂತ ನೋಡಿದಾಗ ಅದನ್ನು ಕಾಳಸರ್ಪ ಅಂತ ಕರೀತಾರೆ ಅಷ್ಟೇ. Very very easy. ನಿಮ್ಮ ಜಾತಕದಲ್ಲಿ ಕಾಳಸರ್ಪ ಅದು ದೋಷನ ಯೋಗನ ಅದು ಎರಡನೇದು.
ಯೋಗನೂ ಆಗತ್ತೆ.
ಹಾಂ, ಯೋಗನೂ ಆಗುತ್ತೆ, ಸಿಕ್ಕಾಪಟ್ಟೆ ಹಣ ಕೊಡುತ್ತೆ, ಸಿಕ್ಕಾಪಟ್ಟೆ ಹೆಸರು ಕೀರ್ತಿ ಪ್ರತಿಷ್ಠೆ ಕೊಡುತ್ತೆ.
ಓಕೆ. ಹ್ಮ್ ಹ್ಮ್
ಸೊ ರಾಹುಕೇತುಗಳಿಂದನೂ ಯೋಗ ಫಾರ್ಮ್ ಆಗ್ತಕ್ಕಂಥದ್ದು ಇದೆ. ತುಂಬ ಜನಕ್ಕೆ ಇದು ಗೊತ್ತಿಲ್ಲ.
ಹ್ಮ್ ಹೌದು.
ಯಾವಾಗ ರಾಹುಕೇತು ಆ ಕಡೆ ಈ ಕಡೆ ಗ್ರಹ ಇರುತ್ತೋ ನಮ್ಮ ಕಾಂಪೌಂಡ್ರು ದುಡ್ಡು ಮಾಡೋಕ್ಕೆ ಹೋಗ್ಬಿಡ್ತಾರೆ, ದೋಷ ಅಂತ. ಆದರೆ ಮೊದಲು ಲಗ್ನ ಎಲ್ಲರೂ ಬರಲಿ, ಆ ಕಡೆ ಈ ಕಡೆ ಬರಲಿ, ರಾಹು ಕೇತು ಒಂದು ಲೈನ್ ಹಾಕ್ಕೊಳ್ಳಿ ನಿಮ್ಮ ಜಾತಕದಲ್ಲಿ. ಆ ಕಡೆ ಸೈಡ್ ಗ್ರಹ ಬಂದಿದೆಯಾ, ಈ ಕಡೆ ಸೈಡ್ ಗ್ರಹ ಬಂದಿದೆಯಾ ನೋಡಿ. ಆ ಕಡೆ ಸೈಡ್ ಈ ಕಡೆ ಸೈಡ್ ಗ್ರಹಗಳು ಬಂದಿದ್ದರೆ ಅಂದರೆ ಅಲ್ಲ, ಅಂದರೆ ಈ ಕಡೆ ಸೈಡ್ ಎಲ್ಲ ಈ ಕಡೆ ಹಾಕ್ಕೊಂಡಿರೋದು ಅಥವಾ ಆ ಕಡೆ ಹಾಕ್ಕೊಂಡಿರೋದು, ಆವಾಗ ಕಾಳಸರ್ಪ ಅಂತ ನಾವು ಹೇಳ್ತೀವಿ. ಈ ಯೋಗ ಅಂತ ಬಂದಾಗ ಮತ್ತು ದೋಷ ಅಂತ ಬಂದಾಗ ಭಾಳ ಸುಲಭವಾಗಿ ನಾವು ಹೇಳ್ಬೋದು, ಲಗ್ನದಿಂದ ಕ್ಯಾಲ್ಕುಲೇಟ್ ಮಾಡಬೇಕು ರಾಹುನ. ಲಗ್ನದಿಂದ ಈ ರೀತಿ ಫಸ್ಟ್ ಬರಬೇಕು, ಆಮೇಲೆ ಸೆಕೆಂಡ್ ಲೆವೆಲ್ಲು. ಸೊ ಯಾರ್ಯಾರಿಗೆ ಲಗ್ನದಿಂದ ಎರಡನೇ ಮೇಲೆ ರಾಹು ಇದ್ದರೆ ಅದು ಕಾಳಸರ್ಪ ಅಂತ ಅಲ್ಲ.
ಹ್ಮ್
ತುಂಬ ಜನ ಅದು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಈಗ ನಾನು ಹೇಳೋದು ಹೋದ್ರಾಗ ಫಸ್ಟು ರಾಹು ಕೇತುಗಳ ಮಧ್ಯೆ ಆ ಕಡೆ ಈ ಕಡೆ ಗ್ರಹಗಳು ಬಂದಾದಮೇಲೆ ಅದು ಫಸ್ಟ್ ಲೆವೆಲ್ಲು, ಅದು ಮೊದಲನೇದು. ಎರಡನೇದು ಲಗ್ನದಿಂದ ರಾಹು ಎರಡನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿ ಕೂತಾಗ ಕಾಳಸರ್ಪ ದೋಷ. ಇನ್ನು ಮಿಕ್ಕ ಕಡೆ ಕೂತಾಗ ಕಾಳಸರ್ಪ ಯೋಗ. ಅಂದರೆ ರಾಹು ಒಂದನೇ ಮನೆ, ರಾಹು ಮೂರನೇ ಮನೆ, ರಾಹು ನಾಲ್ಕನೇ ಮನೆ, ರಾಹು ಐದನೇ ಮನೆ, ರಾಹು ಏಳನೇ ಮನೆ, ರಾಹು ಒಂಬತ್ತನೇ ಮನೆ, ರಾಹು ಹತ್ತನೇ ಮನೆ, ರಾಹು ಹನ್ನೊಂದನೇ ಮನೆ, ಈ ಜಾಗದಲ್ಲಿ ಕಾಳಸರ್ಪ ಸ ಕಾಳಸರ್ಪ ಆಗಿ ಆಮೇಲೆ ನಾನು ಹೇಳಿರ್ತಕ್ಕಂಥ ಜಾಗದಲ್ಲಿ ಕೂತ್ಕೊಂಡ್ರೆ ಅದು ಯೋಗ ಆಗುತ್ತೆ. ಆ ಯೋಗ ಆದಾಗ ಅತ್ಯಂತ ಒಂದು ಎತ್ತರದ ಪೊಸಿಷನ್ಗೆ ಹೋಗ್ತೀವಿ. ಆದರೆ ಅದು ಅನ್ ಬಂದಿದ ತಕ್ಷಣ ಹೋಗ್ತೀವಿ ಅನ್ನೋ ಸ ವಿಚಾರ ಅಲ್ಲ. ರಾಹು ಕೇತುಗಳ ದಶ ಸರಿಯಾದ ಸಮಯಕ್ಕೆ ಆಗಬೇಕು. ಯಾಕೆಂದರೆ ರಾಹು ಹದಿನೆಂಟು ವರ್ಷ ಇರುತ್ತೆ, ಕೇತು ಏಳು ವರ್ಷ ಇರುತ್ತೆ. ರಾಹುನೇ ಪ್ರಮುಖವಾಗಿ ತಗೊಂಡ್ರೆ ಕಾಳಸರ್ಪ ಯೋಗ ಬಂದಿದೆ ಅಂತ ಅಂದ್ಕೊಳ್ಳೋಣ. ಆ ಯೋಗ ಬಂದಾಗ, ರಾಹು ದಶ ಬಂದಾಗ, ಅದು ನಮಗೆ ಮೂವತ್ತು ವಯಸ್ಸಾದ ನಂತರ ಬಂದಾಗ ಮೂವತ್ತು ನಲವತ್ತೆಂಟರವರೆಗೂ ಇರುತ್ತೆ. ಅದು ಗೋಲ್ಡನ್ ಟೈಮ್ ಅವಾಗ ಅವ್ರಿಗೆ, ಬಹಳ ಅದೃಷ್ಟದ ಟೈಮ್ ಅವಾಗ. ಮುಟ್ಟಿದ್ದೆಲ್ಲ ಚಿನ್ನ, ಅತ್ಯಂತ ಎತ್ತರಕ್ಕೆ ಬೆಳೆದು ಬಿಡ್ತಾರೆ. ಹಣಕಾಸಿನ ವಿಚಾರದಲ್ಲಿ ಎಂಜಾಯ್ಮೆಂಟು ಎಂಜಾಯ್ಮೆಂಟು. ಕೆಲವು ನೋಡ್ತಾ ಇರ್ತೀವಿ, ಏನು ಓಡ್ತಾ ಇರ್ತಾರೆ, ಪಾರ್ಟಿ ಓಡ್ತಾ ಇರ್ತಾರೆ, ಅಲ್ಲಿ ಓಡ್ತಾ ಇರ್ತಾರೆ, ದಿನ ಮಜಾ, ರಾತ್ರಿ ಮಜಾ, ಇವತ್ತು ಅಲ್ಲೋಗಿ ಪಾರ್ಟಿ, ಇಲ್ಲೋಗಿ ಪಾರ್ಟಿ, ಸ್ಟೇಟಸಲ್ಲಿ ಹಾಕೊಂಡಿದ್ದೀವಿ, ನೀ ಇದೇನು ಕಾಲಲ್ಲಿ ಚಕ್ರ ಇದೆಯಾ, ದಿನಕ್ಕೊಂದೊಂದು ಪಾರ್ಟಿ.
ಹ್ಮ್
ಎಲ್ಲೋ ಒಂದು ಕಡೆ ಕಾಳಸರ್ಪ ಯೋಗ ರಾಹು ಹದಿನೆಂಟು ವರ್ಷ ಬಂದಿರುತ್ತೆ. ಇದು ನಿಜವಾದ jyotishya ನೋಡೋ ರೀತಿ.
ಹದಿನೆಂಟು ವರ್ಷ ಇರುತ್ತೆ ಆ ಟೈಮ್ ಅವರಿಗೆ.
ಎಸ್, ಅಂದರೆ ಅದು ಕರೆಕ್ಟ್ ಟೈಮ್ ಬರಬೇಕೀಗ.
ಹ್ಮ್
ಅದೇ ಕಾಳಸರ್ಪ ಯೋಗ ನಮಗೆ ಎಜುಕೇಷನ್ ಟೈಮಲ್ಲಿ ಬಂದರೆ ವೇಸ್ಟ್. ಅದು ಎಜುಕೇಷನ್ ಎಲ್ಲ ಕೊಡುತ್ತೆ.
ಹ್ಮ್
ರಾಹು ಅಂದರೆ ಮಜಾ ಮಾಡೋದು ಅಂತ ಅರ್ಥ.
ಓಕೆ.
ಶಾಸ್ತ್ರದಲ್ಲಿ ರಾಹು, ಶುಕ್ರ ಎಸ್ಪೆಷಲಿ, ಮತ್ತು ಬುಧ, ಈ ಮೂರು ಗ್ರಹ ಮಜಾ ಗ್ರಹ. ಅದು ಮಜಾ ಕೊಡ್ತಕ್ಕಂಥ ಗ್ರಹ ಅದು.
ಹ್ಮ್.